ಅಧಿಗಮ್ ಪುನಃ ಪ್ರಾಪ್ತಿ, ಅದನ್ನೇ ಕನ್ನಡದಲ್ಲಿ ಕಲಿಕಾ ಚೇತರಿಕೆ ಅಂತ ಕರಿತೀವಿ. ಆಠ್ವಿ ಕಕ್ಷಾ ಹಿಂದಿ ಎಂಟನೇ ತರಗತಿ ಹಿಂದಿಯಲ್ಲಿ sikhane ke pratiphal eleven ಎಸ್ ಕಲಿಕಾ ಫಲ ಹನ್ನೊಂದು ಗತಿವಿಧಿ ಏಕೆ ಉತ್ತರ ಅಂತ ಇದೆ. ಚಟುವಟಿಕೆ ಒಂದರ ಉತ್ತರಗಳನ್ನು ತಂದಿದ್ದೀನಿ. ಇದು ಕಡೆಯ ಕಲಿಕಾ ಫಲ. ಇನ್ನೊಂದು ಭಾಗದ ವಿಡಿಯೋಗಳನ್ನು ತಾವು ವೀಕ್ಷಣೆ ಮಾಡಬೇಕು ಚಟುವಟಿಕೆ ಎರಡರಲ್ಲಿ. ಸೊ ದಯಮಾಡಿ ತಾವು ಫಸ್ಟ್ ಟೈಮ್ ವಿಡಿಯೋವನ್ನು ನೋಡ್ತಾ ಇದ್ರೆ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ನೀವು ಬಳಸ್ತಕ್ಕಂಥ ಸೋಷಿಯಲ್ ಪ್ಲಾಟ್ಫಾರ್ಮ್ಗಳಲ್ಲಿ ಶೇರ್ ಮಾಡಲು ಮರೆಯದಿರಿ. ಹಿಂದಿನ ಹತ್ತು ಕಲಿಕಾ ಫಲಗಳ ವಿಡಿಯೋಗಳನ್ನು ನೋಡದೇ ಇದ್ರೆ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಎಂಟನೇ ತರಗತಿ ಹಿಂದಿ ಕಲಿಕಾ ಹಾಳೆಗಳ ಉತ್ತರಗಳು ಅಂತ ಒಂದು ಪ್ಲೇಲಿಸ್ಟ್ ಲಿಂಕ್ ಇದೆ, ಅದನ್ನು ಒತ್ತಿ ನೋಡ್ಬೋದು. ನೀವು ಫಸ್ಟ್ ಟೈಮ್ ಚಾನಲನ್ನು ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಒತ್ತಿ. ಇದರಿಂದ ಇದೇ ಥರನಾಗಿರ್ತಕ್ಕಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ತಮಗೆ ಮೊದಲಿಗೆ ಸಿಗುತ್ತೆ. ನಾವು ಎಂಟನೇ ತರಗತಿಯಲ್ಲಿ ಹಿಂದಿ ಸಮಾಜ ವಿಜ್ಞಾನ ವಿಜ್ಞಾನದಲ್ಲಿ ಕಲಿಕಾ ಚೇತರಿಕೆಗೆ ವಿಡಿಯೋಗಳನ್ನು ಹಾಕ್ತಾ ಇದ್ದೀವಿ. ಹಿಂದಿ ಸಮಾಜ ವಿಜ್ಞಾನ ವಿಜ್ಞಾನದಲ್ಲಿ ರಾಜ್ಯ ಪಠ್ಯಪುಸ್ತಕದ ಪ್ರಶ್ನೋತ್ತರಗಳ ವಿಡಿಯೋಗಳನ್ನು ಸಹಿತ ಹಾಕ್ತಾ ಇದ್ದೀವಿ. ಎನ್ ಎಂ ಎಂ ಎಸ್ ವಿಷಯದ ಸಮಾಜ ವಿಜ್ಞಾನ ಮತ್ತು ವಿಜ್ಞಾನ ವಿಡಿಯೋಗಳಿದ್ದಾವೆ, ಅವುಗಳನ್ನು ಸಹಿತ ನೋಡಿ. F A S A examination question papers ವಿಡಿಯೋಗಳಿದ್ದಾವೆ. ಏನಾದರೂ ಡೌಟ್ ಅನಿಸಿದರೆ ಕಮೆಂಟ್ನಲ್ಲಿ ಪಿನ್ ಮಾಡಲು ಸಹಿತ ಮರೆಯದಿರಿ ಅಂತ ಹೇಳ್ತಾ ಶುರು ಮಾಡೋಣ ಇವತ್ತು. ಎಸ್ ಕಲಿಕಾ ಫಲ ಹನ್ನೊಂದರ ಚಟುವಟಿಕೆ ಒಂದರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು. sikhane ke pratiphal eleven. पत्र लेखन के माध्यम से वाक्य रचना के बारे में सीखेंगे या जानेंगे. ಸೊ ಪತ್ರಲೇಖನದ ಮಾಧ್ಯಮವಾಗಿ ತಾವುಗಳು ವಾಕ್ಯ ರಚನೆಗಳನ್ನು ಮಾಡೋದನ್ನು ಏನು ಮಾಡ್ತೀರಪ್ಪ ಅಂದರೆ ತಿಳ್ಕೊಳ್ತೀರಿ ಅಂತಕ್ಕಂಥದ್ದು, ಕಲಿತೀರಿ ಅಂತಕ್ಕಂಥದ್ದು ಕಲಿಕಾ ಫಲ ಇತ್ತು. ಗತಿವಿಧಿ ಏಕ್ ಪತ್ರಲೇಖನ ಕಾ ಪರಿಚಯ. ಸೊ ಚಟುವಟಿಕೆ ಒಂದು ಪತ್ರಲೇಖನದ ಪರಿಚಯ. ಇಲ್ಲಿ ಚುಟ್ಟಿ ಪತ್ರ ಅಂತ ಕೊಟ್ಟಿದ್ದಾರೆ. ಸೊ ಫಸ್ಟ್ ದಿನಾಂಕ ಬರಿಬೇಕು, ಆಮೇಲೆ ಈ ಭಾಗದಲ್ಲಿ ಪ್ರೇಷಕ ಇರ್ತದ, ಈ ಭಾಗದಲ್ಲಿ ಸೇವಾಮೆ ಇರ್ತದ, ಇಲ್ಲಿ ಮಹೋದಯ, ಆಮೇಲೆ ವಿಷಯ, ಪತ್ರದ ಕಲೆವರ್ ಅಂತೀವಿ, ಆಮೇಲೆ ಇದು ಪತ್ರದ ಸಮಾಪನ ಭಾಗ ಅಂತ ನಾವೇನ್ ಮಾಡ್ತೀವಿ. ಇದು ಎಸ್ ಲೀವ್ ಲೆಟರ್ದು ಒಂದು ಫಾರ್ಮ್ಯಾಟ್ ಇದೆ, ಚುಟ್ಟಿ ಪತ್ರದ ಒಂದು ನಮೂನೆ. ಇದನ್ನು ತಾವು ನೆನಪಿನಲ್ಲಿ ಇಟ್ಕೊಳ್ಳೇಬೇಕು. ಸೊ ನೋಡುವ ಕ್ವಶನ್ಸ್ ಏನಿದೆ ಅಂತ. ಔಪಚಾರಿಕ ಪತ್ರ ಅಂತ ಇದೆ. ಅಪ್ನೆ ಗಾಂವ್ ಜಾನೆ ಕೆ ಲಿಯೇ ತೀನ್ ದಿನ ಕಿ छुट्टी ಮಾಂಗ್ತೆ ಹುಯೆ ಪ್ರಧಾನ ಅಧ್ಯಾಪಕ ಏಕ್ ಪತ್ರ ಲಿಖಿ. ನೀವು ಊರಿಗೆ ಹೋಗಬೇಕು ಅನ್ನೋದನ್ನ ಕಾರಣ ಕೊಟ್ಟು ಮೂರು ದಿನಗಳ ರಜೆ ಬೇಡಿ ಏನ್ ಮಾಡಬೇಕು, ಮುಖ್ಯೋಪಾಧ್ಯಾಯರಿಗೆ ಒಂದು ಪತ್ರವನ್ನ ಬರಿಬೇಕು ಅಂತ ಕೊಟ್ಟಿದ್ದಾರೆ. ಸೊ ಅವ್ರು ಕೊಟ್ಟಿದ್ದಾರೆ. ಫಸ್ಟ್ ಇಲ್ಲಿ ದಿನಾಂಕ ಹಾಕಿ, ಪ್ರೇಷಕ ಹಾಕಿ, ಸೇವಾ ಮೇ, ಆದರಣೀಯ ಮಹೋದಯ, ವಿಷಯ ಹಾಕಬೇಕು, ಪತ್ರದ ಮುಖ್ಯ ಭಾಗ ಬರಿಬೇಕು, ಲಾಸ್ಟ್ಗೆ ಸಮಾಪನ ಮಾಡಿ ಅಂತ ಅವ್ರು ಏನ್ ಮಾಡಿದ್ದಾರೆ, ಫಾರ್ಮೆಟ್ ಹಾಕಿ ಕೊಟ್ಟಿದ್ದಾರೆ. ಉತ್ತರ ನೋಡೋಣ. ದಿನಾಂಕ ಚೌದ ಗ್ಯಾರಹ ದೋ ಹಜಾರ್ ಬಾಯಿಸ್, ಪ್ರೇಷಕ್ ಸುಶಾಂತ್ ಎನ್, ಆಠ್ವಿ ಕಕ್ಷಾ, ಜ್ಞಾನ ಭಾರತಿ ವಿದ್ಯಾಲಯ ವಿಜಯಪುರ ತೇಯಿಸ್, ಸೇವಾ ಮೇ प्रधान अध्यापक ज्ञान भारती विद्यालय विजयपुर तेईस, आदरणीय महोदय, तीन दिन की छुट्टी की प्रार्थना हेतु।
उपर्युक्त विषय के संबंध में मैं सुशांत आठवीं कक्षा में पढ़ता हूँ। आपसे निवेदन करता हूँ कि पंद्रह ग्यारह दो हज़ार बाईस से सत्रह ग्यारह दो हज़ार बाईस तक मेरे गांव हुबली जाना है, इसलिए मैं विद्यालय नहीं आ सकता। अतः मुझे तीन दिन की छुट्टी देने की कृपा करें। धन्यवाद सहित अभिभावक के हस्ताक्षर आपकी आज्ञाकारी छात्र ಸುಶಾಂತ್ ಎನ್ ಅಂತ ಏನು ಮಾಡಬೇಕು, ಈ ಥರ ಪತ್ರವನ್ನು ಬರಿಬೇಕು. ಇನ್ನು ಎಲೆವೆನ್ ಪಾಯಿಂಟ್ ಟೂಗೆ ಹೋಗೋಣ. ಅಲ್ಲಿ ಏನು ಕೇಳಿದ್ದಾರೆ ಅಂದರೆ, मान लीजिए कि आपकी तबीयत ठीक नहीं है, इसलिए चार दिन की छुट्टी मांगते हुए प्रधान अध्यापक को एक पत्र लिखिए. ತಾವು ಭಾವಿಸ್ಕೊಳ್ಬೇಕು ನಿಮ್ಮ ಆರೋಗ್ಯ ಸರಿ ಇಲ್ಲ ಅಂತ ತಿಳ್ಕೊಂಡು, ಆ ಕಾರಣ ಕೊಟ್ಟು ನಾಲ್ಕು ದಿನ ರಜೆ ಕೇರಿ ರಜೆಯನ್ನು ಕೋರಿ ತಾವು ಏನು ಮಾಡಬೇಕು, ಮುಖ್ಯೋಪಾಧ್ಯಾಯರಿಗೆ ಪತ್ರವನ್ನು ಬರಿಬೇಕು ಅಂತ ಕೊಟ್ಟಿದ್ದಾರೆ. ಸೊ ಸೇಮ್ ಆಗಿರ್ತಕ್ಕಂಥ ಫಾರ್ಮೆಟ್ಗಳನ್ನು ಅವ್ರು ಏನು ಮಾಡಿದ್ದಾರೆ, ಕೊಟ್ಟಿದ್ದಾರೆ. ಇದೇ ಫಾರ್ಮೆಟಲ್ಲಿ ಬರಿಬೇಕು. ಎಸ್, ಉತ್ತರ ನೋಡುವ. दिनांक चौदह ग्यारह दो हज़ार बाईस, प्रेषक सानिध्ययन, आठवीं कक्षा, ज्ञान भारती विद्यालय विजयपुर तेईस। सेवा में प्रधान अध्यापक, ज्ञान भारती विद्यालय विजयपुर तेईस। आदरणीय महोदय, विषय चार दिन की छुट्टी की प्रार्थना हेतु उपर्युक्त विषय के संबंध में मैं सुशांत आठवीं कक्षा में पढ़ता हूँ। आपसे निवेदन करता हूँ कि दिनांक पंद्रह ग्यारह दो हज़ार बाईस से अठारह ग्यारह दो हज़ार बाईस तक मेरी तबीयत ठीक नहीं है, इसलिए मैं विद्यालय नहीं आ सकता। अतः मुझे चार दिन की छुट्टी देने की कृपा करें। धन्यवाद सहित अभिभावक के हस्ताक्षर आपका आज्ञाकारी छात्र ಸಾನ್ನಿಧ್ಯ ಎನ್ ಅಂತಕ್ಕಂಥದ್ದು ಬರಿಬೇಕಿತ್ತು. ಇನ್ನು ಎಲೆವೆನ್ ಪಾಯಿಂಟ್ ತ್ರೀದಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ನಿನ್ನ ಚುಟ್ಟಿ ಪತ್ರಕ್ಕೂ ಕ್ರಮೇ ಜೋಡಿ ಅಂತ ಇದೆ. ಈ ರಜೆ ಪತ್ರ ಏನು ಮಾಡಿದಾರಪ್ಪ ಅಂದರೆ ಮೇಲೆ ಕೆಳಗೆ ಕೊಟ್ಟಿದ್ದಾರೆ, ಅದನ್ನು ಸರಿಯಾಗಿ ಜೋಡಿಸ್ಬೇಕು. ಅಂದರೆ ಇಲ್ಲಿ ಪತ್ರದ ಕಲೆವರ್ ಭಾಗ ಫಸ್ಟ್ ಕೊಟ್ಟಿದ್ದಾರೆ, ಇಲ್ಲಿ ಪ್ರೇಷಕ್ ಬಂದಿದೆ, ಇಲ್ಲಿ ಸೇವಾಮೆ ಇದೆ, ಓಕೆ, ಇಲ್ಲಿ ದಿನಾಂಕ ಇದೆ, ಇಲ್ಲಿ ಲಾಸ್ಟ್ ಸಮಾಪನ ಇದೆ, ಇಲ್ಲಿ ವಿಷಯ ಇದೆ, ಇಲ್ಲಿ ಸಂಬೋಧನೆ ಇದೆ, ಇಲ್ಲಿ ಅಭಿಭಾವಕ್ಕೆ ಹಸ್ತಾಕ್ಷರ ಇದೆ. ಇದನ್ನ ಕರೆಕ್ಟಾಗಿ ಬರೆದಾಗ ಹೇಗಾಗ್ತದ ಅಂತಂದ್ರೆ, ಎಸ್, ಫಸ್ಟ್ ಇಲ್ಲಿ ದಿನಾಂಕ ತಗೊಳ್ಬೇಕು, ಆಮೇಲೆ ಪ್ರೇಷಕ್ ಬರಿಬೇಕು, then ಸೇವಾಮೆ ಬರಿಬೇಕು, then ಆದರಣೀಯ ಮಹೋದಯ ಹಾಕ್ರಿ, ವಿಷಯ, ಆಮೇಲೆ ಪತ್ರದ ಕಲೇವರನ್ನು ನಾವು ಏನು ಮಾಡಬೇಕು, ಪತ್ರದ ಮುಖ್ಯ ಭಾಗವನ್ನು ಬರೆದು ಕಡೆಗೆ ಅಭಿಭಾವಕ್ಕೆ ಹಸ್ತಾಕ್ಷರ ಆಪ್ಕೆ ಆಜ್ಞಾಕಾರಿ ಛಾತ್ರ ಅಮಿತ್ ಅಂತ ಏನು ಮಾಡಬೇಕು, ಬರಿಬೇಕಿತ್ತು. ಅದೇ ಥರ ಲಾಸ್ಟ್ ಎಲೆವೆನ್ ಪಾಯಿಂಟ್ ಫೋರ್ದಲ್ಲಿನೂ ಕೊಟ್ಟಿದ್ದಾರೆ ಈ ಚುಟ್ಟಿ ಪತ್ರವನ್ನು ಸಹಿತ ಕ್ರಮಾನುಸಾರವಾಗಿ ಬರೀಲಿಕ್ಕೆ. ಇಲ್ಲಿನೂ ಕೂಡ ಫಸ್ಟ್ ಪತ್ರದ ಮುಖ್ಯ ಭಾಗ ಕೊಟ್ಟಿದ್ರು, ಈ ಕಡೆ ಪ್ರೇಷಕ್ ಇದೆ, ಇಲ್ಲಿ ದಿನಾಂಕ ಇದೆ, ಇಲ್ಲಿ ಆದರಣೀಯ ಮಹೋದಯ ಇದೆ, ಸೇವಾಮೆ ಇದೆ, ಆಪ್ಕ ಆಜ್ಞಾಕಾರಿ ಛಾತ್ರ ಇದೆ, ಇಲ್ಲಿ ವಿಷಯ ಇದೆ. ಉತ್ತರ ನೋಡೋದಾದ್ರೆ ಫಸ್ಟ್ ದಿನಾಂಕ ಬರಿಬೇಕು, ಏಕ್ ದಸ್ ಉನ್ನೀಸು ದೋ ಹಜಾರ್ ಉನ್ನೀಸ್ ಇದೆ. ಪ್ರೇಷಕ್ ಅಬಕ ಆಠ್ವಿ ಕಕ್ಷಾ ಸರ್ಕಾರಿ ಹೈಸ್ಕೂಲ್ ಬೀದರ್, ಸೇವಾ ಮೇ ಪ್ರಧಾನಾಧ್ಯಾಪಕ್ ಸರ್ಕಾರಿ ಹೈಸ್ಕೂಲ್ ಬೀದರ್.
आदरणीय महोदय, विषय तीन दिन की छुट्टी के लिए पत्र। उपरोक्त विषय के संबंध में आपसे निवेदन है कि दिनांक डैश से डैश तक मेरे भाई की शादी में भाग लेने के लिए बेलगाम जा रही हूँ, इसलिए विद्यालय नहीं आ सकती। अतः आपसे प्रार्थना करती हूँ कि इन तीन दिनों की छुट्टी देने की कृपा करें। आपकी ಆಜ್ಞಾಕಾರಿ ಛಾತ್ರ ಅಬಕ ಅಂತ ತಾವೇನು ಮಾಡಬೇಕಾಗಿತ್ತು? ಸೊ ಪತ್ರವನ್ನು ಜೋಡಿಸಿ ಬರಿಬೇಕಿತ್ತು. ಸೊ ಇಷ್ಟೇ ಇತ್ತು ವಿದ್ಯಾರ್ಥಿಗಳೇ ಈ ಒಂದು ವಿಡಿಯೋದಲ್ಲಿ. ಸೊ ತಾವುಗಳು ಏನು ಮಾಡಬೇಕಾಗಿತ್ತಪ್ಪ ಅಂತಂದರೆ ಪತ್ರಗಳನ್ನು, ವಿಶೇಷವಾಗಿ ಚುಟ್ಟಿ ಪತ್ರಗಳನ್ನೇ ಕೊಟ್ಟಿದ್ರು. ಆ ಚುಟ್ಟಿ ಪತ್ರಗಳನ್ನು ಕ್ರಮವಾಗಿ ಜೋಡಿಸ್ತಕ್ಕಂಥ ಪದ್ಧತಿಯನ್ನ ಈ ಚಟುವಟಿಕೆಯಲ್ಲಿ ಕೊಟ್ಟಿದ್ರು. ಇನ್ನು ಲಾಸ್ಟ್ ಒಂದು ಪಿತಾಜಿಗೆ ಪತ್ರ ಇದೆ. ಸೊ ಅದನ್ನು ಆದ ನಂತರ ಸೊ ಈ ವಿಡಿಯೋ ಏನಾಗ್ತದಪ್ಪ ಅಂದರೆ ಇಲ್ಲಿಗೆ ಎಂಟನೇ ತರಗತಿ ಹಿಂದಿನೂ ಕೂಡ ಎಲ್ಲ ಮುಗೀತು. ಸೊ ಆಲ್ರೆಡಿ ಎಸ್ ಎಸ್ ಮುಗಿಸಿದ್ದೀವಿ. ಸೊ ಇವಾಗ ಹಿಂದಿ ಇದೆ, ಹಿಂದಿನೂ ಕೂಡ ಮುಗಿಲಿಕ್ಕೆ ಬಂತು. ಇನ್ನು ಉಳಿದಿರ್ತಕ್ಕಂಥದ್ದು ಬರೀ ಎನ್ ಎಂ ಎಂ ಎಸ್ ಮತ್ತು ವಿಜ್ಞಾನ ವಿಷಯ. ಆ ವಿಡಿಯೋಗಳನ್ನ ಸಹಿತ ಬೇಗನೆ ವಿಡಿಯೋಗಳನ್ನು ಅಪ್ಲೋಡ್ಗಳನ್ನು ಮಾಡಿ ಮುಗಿಸ್ತೀವಿ ಅಂತ ಹೇಳ್ತಾ, ಸೊ ದಯಮಾಡಿ ವಿಡಿಯೋಗಳನ್ನ ನೋಡಿದ ಮೇಲೆ ವಿಡಿಯೋಗಳನ್ನ ಲೈಕ್ ಮಾಡಿ, ನೀವು ಬಳಸ್ತಕ್ಕಂಥ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳಲ್ಲಿ ಶೇರ್ ಮಾಡಲು ಮರೆಯದಿರಿ. ಸೊ ಮತ್ತೆ ಸಿಗುವ ಹೊಸ ಭಾಗದ ವಿಡಿಯೋದಲ್ಲಿ, ಅಲ್ಲಿಯವರೆಗೂ.